Hi all, welcome to my channel. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತೊಂದು ಸಣ್ಣ ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಭಾಳ ದಿವಸ ನಂತರ ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಫಸ್ಟ್ ಟೈಮ್ ನನ್ನ ಚಾನಲ್, ಇದು ಮೊದಲು ಹೇಳ್ಕೊಬಿಡ್ತೀನಿ, ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಹೇಗೆ ಅನ್ನಿಸ್ತಾ ಇದೆ ನನ್ನ ನಾನು ಹೇಳಿದ ಈ ವಿಷಯ ಅಂತ ಒಂದು ಕಾಮೆಂಟಲ್ಲಿ ಹಾಕಿ. ನಾನು ಯಾರದ್ದೇ ಅಂದರೆ ಪ್ರಮೋಷನ್ ವೀಡಿಯೋ ಅಲ್ಲ, ಏನಲ್ಲ, ಮೊದಲೇ ಹೇಳ್ಬಿಡ್ತೀನಿ, ಇದು ಯಾವುದೇ ಚಾನಲ್ನ ಪ್ರಮೋಷನ್ ವೀಡಿಯೋ ಅಲ್ಲ ಫ್ರೆಂಡ್ಸ್. ಇದೇನು ಅಂತಂದರೆ, ನನ್ನ ಚಾನಲ್ಲು ಅಥವಾ ನನ್ನ ಹೆಸರನ್ನು, ನನ್ನ ಚಾನಲ್ ಹೆಸರನ್ನು, ನನ್ನ ಹೆಸರನ್ನು ಒಬ್ಬರು ಅಂದರೆ ಒಂದು ಎರಡು ಮೂರು ಜನ ತಮ್ಮ ವೀಡಿಯೋದಲ್ಲಿ ನನ್ನ ಬಗ್ಗೆ ಮಾತಾಡಿದ್ದಾರೆ. ನಂಗೊಂದೊಂದು ತುಂಬ ಖುಷಿ ಆಯಿತು. ನಾನು ಅವರು ಅವ್ರು ಏನು ಮಾತಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಏನು ಅಂದರೆ, ನಾನು ಅವ್ರದ್ದು ಚಾನಲ್ ಪ್ರಮೋಷನ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಖಂಡಿತ ನಾನು ಮಾಡ್ತಾಯಿಲ್ಲ. ಇನ್ನೊಂದು ವಿಷಯ ಹೇಳಬೇಕು. ಇವತ್ತಿಗೆ ಅಂದರೆ December twenty twenty two twenty ಅಂದರೆ ಟ್ವೆಂಟಿ ಟ್ವೆಂಟಿ ಟೂದಲ್ಲಿ ನಾನು ಡಿಸೆಂಬರ್ ಟ್ವೆಂಟಿ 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 ಟೂದಲ್ಲಿ ನನ್ನ ಚಾನಲನ್ನು ನಾನು ಸ್ಟಾರ್ಟ್ ಮಾಡಿದ್ದು. ಅಂದರೆ ಎರಡು ವರ್ಷ ಆಗೋಯ್ತು ನೋಡಿ. ಈ ಟ್ವೆಂಟಿ ಫೋರ್ ಎಂಡಿಂಗು ಎಲ್ಲಿದೆ, ಟ್ವೆಂಟಿ ಟೂ ಡಿಸೆಂಬರು ಟ್ವೆಂಟಿಗೆ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಈಗ ನಂದು ಮೋನು ಅಂತೂ ಆಗಿದೆ, ಬಾಕಿ ಎಲ್ಲ ದೇವರು ಯಾವಾಗ ಏನು ಮಾಡ್ತಾನೋ ಗೊತ್ತಿಲ್ಲ. ಅಲ್ಲಿ ತನಕ ನಾನು ಹೀಗೆ ವೀಡಿಯೋ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಹಾಂ, ಈಗ ವಿಷಯಕ್ಕೆ ಬರೋಣ. ಏನು ಅಂತಂದರೆ ಫ್ರೆಂಡ್ಸ್, ಏನು ಗೊತ್ತಾ, ಫಸ್ಟ್ ಬಂದು ನನ್ನ ಒಂದು ಮೂರು ಜನ ನನ್ನ ಹೆಸರನ್ನು ನೇಮ್, ನನ್ನ ಚಾನಲ್ ನೇಮನ್ನು ಮೆನ್ಷನ್ ಮಾಡಿದ್ದಾರೆ. ನಂಗೆ ಬಹಳ ಖುಷಿ ಆಯಿತು. ನಾನು ಅವ್ರದ್ದು ಅವ್ರಿಗೆ thanks ಅಂತ ಹೇಳೋಕ್ಕೆ ನಾನು ಈ ವಿಡಿಯೋನ ಒಂದು ಸಣ್ಣ ವಿಡಿಯೋನ ಮಾಡ್ತಾಯಿದ್ದೀನಿ. ಅದು ಯಾರು ಅಂತ ಫಸ್ಟ್ ಹೇಳ್ತೀನಿ. ಫಸ್ಟ್ ಬಂದು ನಾಗವೇಣಿ ಆಚಾರಿ. ಒಂದು ಒಂದು ಒಂದೂವರೆ ತಿಂಗಳ ಹಿಂದೆ ಬ್ಯಾಕು, ಒಂದೂವರೆ ತಿಂಗಳ ಬ್ಯಾಕು ಅವರೊಂದು ನಾ ಅವರದ್ದು ಒಂದು ವೀಡಿಯೋಕ್ಕೆ ನಾನು ಕಾಮೆಂಟ್ ಹಾಕಿದ್ದೆ. ಹಾಗೆ ಎಲ್ಲರೂ ಅಂದರೆ ನಾವು ಈಗ ಎಲ್ಲೋ ಹೋಗ್ತೀವಿ, ವೀಡಿಯೋ ಮಾಡ್ತಾ ಇರ್ತೀವಿ ಅಲ್ವಾ, ಆವಾಗ ಏನಾಗುತ್ತೆ ನಮಗೆ ವೀಡಿಯೋ ಮಾಡುವಾಗ ಹೆಸಿಟೇಷನ್ ಆಗುತ್ತೆ. ಇಷ್ಟೆಲ್ಲ ಜನರ ಮಧ್ಯೆ ಹೆಂಗೆ ವೀಡಿಯೋ ಮಾಡೋದಪ್ಪ ಒಂಥರ ಆಗುತ್ತಲ್ವ ಮನಸ್ಸಲ್ಲಿ. ಅದು ಫಸ್ಟ್ ಫಸ್ಟ್ ನಾವು ಇನ್ನೂ ಕ್ಯಾಮ್ರಾ ತೊಗೊಂಡು ಅಥವಾ ಮೊಬೈಲ್ ತೊಗೊಂಡು ಹಿಂಗೆ ವೀಡಿಯೋ ಮಾಡುವಾಗ ಏನೋ ಒಂಥರ ಮುಜುಗರ ಆಗುತ್ತೆ. ಅದನ್ನು ನಾನು ಅವರು ಆ ವಿಡಿಯೋ ಮಾಡುವಾಗ ಅದು ಹೇಳ್ತಾಯಿದ್ರು, ಈಗ ಎಲ್ಲ ಜನ ನೋಡ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಕಾಮೆಂಟ್ ಹಾಕಿದ್ದೆ, ಹೌದು ಸಿಸ್, ಫಸ್ಟ್ ಟೈಮ್ ನನಗೂ ಹಾಗೆ ಆಗ್ತಿತ್ತು. ನಾನು ಅದನ್ನು ನನ್ನ ಕಾಮೆಂಟನ್ನು ಅವ್ರು ಮೆನ್ಷನ್ ಮಾಡಿದ್ದಾರೆ. ನಾಗವೇಣಿ ಆಚಾರ್, ಆರ್ ಜೆ ನಾಗವೇಣಿ ಆಚಾರ್ ಅಂತ ನೀವು ಅವ್ರದ್ದು ಫಾಲೋವರ್ಸ್ ಇರ್ಬೋದು, ತುಂಬ ಒಳ್ಳೆಯ ವಿಡಿಯೋ ಹಾಕ್ತಾರೆ, ಕಂಟೆಂಟ್ ಚೆನ್ನಾಗಿ ಮಾಡ್ತಾರೆ. ಅವರು ಕಾಮೆಂಟ್ ಹಾಕಿದ್ರಲ್ಲ, ನನಗೆ ಭಾಳ ಖುಷಿ ಆಯಿತು. ನನ್ನ ಹೆಸರನ್ನು, ನನ್ನ ನೇಮ್, ನನ್ನ ಐ ಡಿನ ಮೆನ್ಷನ್ ಮಾಡಿದ್ದಾರೆ ಅಂತ ಖುಷಿ ಆಯಿತು. ಸೊ ನಮಗೆ ನೋಡಿ ಒಂದು ಸಣ್ಣ ಸಣ್ಣ ವಿಷಯನೂ ಸ್ವಲ್ಪ ಸ್ವಲ್ಪ ಖುಷಿ, ಈ ಥರ ಖುಷಿ ಕೊಡುತ್ತೆ ಅಲ್ವಾ. ಸೊ ಅವರಿಗೊಂದು thanks ಹೇಳೋಕ್ಕೆ, ಅಂದರೆ ನನ್ನ ಹೆಸರನ್ನು ನೀವು ಹೇಳಿದ್ದೀರಲ್ಲ ಅಂತ thanks ಹೇಳೋಕ್ಕೆ ನಾನು ಅವರಿಗೊಂದು ಈ ಈ ಒಂದು ವಿಡಿಯೋನ ಅದರಲ್ಲಿ ಅವರಿಗೆ ಮೆನ್ಷನ್ ಮಾಡ್ತಾಯಿದ್ದೀನಿ, ಅವ್ರ ಹೆಸರನ್ನು ಹೇಳ್ತಾ ಇದ್ದೀನಿ. Thank you ರಾ ನಾಗವೇಣಿ ಆಚಾರ್ ಸಿಸ್. ಆಮೇಲೆ ಇನ್ನೊಬ್ಬರು ಬಂದು Hema Nagaraj sis, my dear nearest friend ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯವರು, ತುಂಬ ಸ್ಟ್ರೇಟ್ ಫಾರ್ವರ್ಡು, ತುಂಬ ಒಳ್ಳೊಳ್ಳೆ ವೀಡಿಯೋ ಹಾಕ್ತಾರೆ, ಕಂಟೆಂಟ್ ಹಾಕ್ತಾರೆ. ನಾನು ನೋಡಿ ಮೊದಲೇ ಹೇಳ್ದಿರೋ ಹೇಳ್ತಿರೋದು, ನಾನು ನಾನು ಯಾರದ್ದೇ ಪ್ರಮೋಷನ್ ವೀಡಿಯೋ ಮಾಡ್ತಾಯಿಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತೇ ಇಲ್ಲ ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೇನೆ ಅಂತಲೂ ಗೊತ್ತಿಲ್ಲ, ಈ ವಿಡಿಯೋ ಮಾಡ್ತಾ ಇದ್ದಿದ್ದು ಗೊತ್ತಿಲ್ಲ. ಸಾರಿ, ನೀವು ಮತ್ತು ಪ್ರಮೋಷನ್ ವೀಡಿಯೋ ಅಂತ ತಿಳ್ಕೊಬೇಡಿ. ಯಾರ ವೀಡಿಯೋ ನಾನು ಪ್ರಮೋಷನ್ ಮಾಡುವಂಥದ್ದಂತೂ ಅಲ್ಲ. ಅದರಲ್ಲೂ ನಾನು ನನ್ನ ಚಾನಲ್ಲೇ ಇನ್ನೂ ಬೆಳೀತಾ ಇದ್ದೀನಿ, ಏನೂ ಇಲ್ಲ, ನಂದು ವ್ಯೂಸ್ ಎಲ್ಲ ಕಡಿಮೆ ಇರೋದ್ರಿಂದ ನಾನು ಬೇರೆಯವ್ರ ಪ್ರಮೋಷನ್ ಮಾಡುವಷ್ಟಂತೂ ನಂದು ಇಲ್ಲ. ಆದರೆ ನಾನು ಅವ್ರ ಹೆಸರನ್ನ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಅವ್ರು ತುಂಬ ಚೆನ್ನಾಗಿ ನನ್ನ ಬಗ್ಗೆ ಎರಡು ಸರಿ, ಒಂದು ಸರಿ ಅಲ್ಲ ಎರಡು ಸರಿ ನನ್ನ ಬಗ್ಗೆ ವೀಡಿಯೋದಲ್ಲಿ ಕಾಮೆಂಟ್ ಹಾಕಿದ್ದಾರೆ. ಅವ್ರ ವೀಡಿಯೋ ಒಂದು ಒಂದು almost three to four week back ಒಂದು ವೀಡಿಯೋ ಹಾಕಿದ್ರು. ಅದರಲ್ಲಿ ನನ್ನ ಹೆಸರನ್ನು ನೇಮ್ ಮೆನ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನನ್ನ ಬಗ್ಗೆ ಮಾತಾಡಿದ್ದಾರೆ, ತುಂಬ ಖುಷಿ ಆಯಿತು. ಆಮೇಲೆ ಈಗ ರೀಸೆಂಟಾಗಿ ಮೊನ್ನೆನೂ ಒಂದು ವೀಡಿಯೋ ಹಾಕಿದ್ರು, ಅದರಲ್ಲೂ ನನ್ನ ನೇಮನ್ನು ಮೆನ್ಷನ್ ಮಾಡಿದ್ರು, ನಂಗೆ ಭಾಳ ಖುಷಿ ಆಯಿತು. ಅಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ನಾವು ಯೂಟ್ಯೂಬಿಗೆ ಬಂದಿದ್ದೀವಿ, ಯೂಟ್ಯೂಬಿಗೆ ಬಂದವರೆಲ್ಲ ಒಂಥರ ಕಾಂಪಿಟೇಷನ್ ನಡೆಯುತ್ತೆ. ಕಾಂಪಿಟೇಷನ್ ಕಾಲದಲ್ಲಿ ಒಬ್ಬರು ನಮ್ಮ ಬಗ್ಗೆ ಹೊಗಳ್ತಾರೆ, real heartly bottom of the heart ನಮ್ಮನ್ನು ಒಂದು ರೀತಿ ಚೆನ್ನಾಗಿ ಹಾ ಒಂದು ಹೊಗಳ್ತಾರೆ ಅಥವಾ ಅಪ್ರಿಷಿಯೇಟ್ ಮಾಡ್ತಾರೆ ಅಂದರೆ ನಮಗೂ ತುಂಬ ಖುಷಿಯಾಗುತ್ತೆ ಅಲ್ವಾ? ನನ್ನ ನೇಚರ್ ಹೆಂಗಿದೆ ಅಂತ ಅವ್ರು ಅದ್ರ ಬಗ್ಗೆ ಹೇಳಿದ್ರು, ನಂಗೆ ಭಾಳ ಖುಷಿ ಆಯಿತು. ಅವರು ಅವ್ರು ಯಾವ ಥರ ಸ್ಟ್ರೇಟ್ ಫಾರ್ವರ್ಡು ನನಗೂ ಅದೇ ಇಷ್ಟ ಆಗುತ್ತೆ ಅವ್ರ ನೇಚರು, ನಾನು ಹಾಗೆ. ಸೊ ಅವ್ರು ನನ್ನ ಬಗ್ಗೆ ತುಂಬ ಈ ಥರ ಮಾತಾಡಿದ್ರಲ್ಲ, ಎರಡು ದಿನ ಎರಡು ವಿಡಿಯೋದಲ್ಲಿ ಆ ಥರ ನನ್ನ ಹೆಸರನ್ನು ಮೆನ್ಷನ್ ಮಾಡಿದರು, ಭಾಳ ಖುಷಿ ಆಯಿತು. Thank you Hema sis, thank you, ನಿಮಗೆ ನನ್ನ ಹೆಸರನ್ನು ಹೇಳಿದ್ದೀರಾ, thank you. ಯಾಕೆ ಅಂದರೆ ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಹೊಗಳ್ತಾರೆ ಅಂದಾಗ ಅದು ತುಂಬ ಖುಷಿಯಾಗುತ್ತೆ ಅಲ್ವಾ? ಅದು ಈಗಿನ ಕಾಲದಲ್ಲಿ ಒಬ್ರನ್ನೊಬ್ರು ಹೊಗಳೋದಿರಲಿ, ಅವ್ರ ಬಗ್ಗೆ ಇದು ಮಾಡೋದೇ ಒಂಥರ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದು ಹೀಗೆಲ್ಲ ನಡೀತಾ ಇರುತ್ತೆ. ಅಂದರೆ ಎಲ್ಲ ಪ್ರೊಫೆಷನಲ್ಲೂ ಇರುತ್ತೆ. ಈಗ ನಾವು ಬೆಳೀತಾ ಇರೋರು ಯೂಟ್ಯೂಬಲ್ಲಿ ಅಂಥದ್ರಲ್ಲಿ ಅಷ್ಟು ಅವರು ಅವ್ರ ಚಾನಲ್ ತುಂಬ ಗ್ರೋತ್ ಇದೆ, ಚೆನ್ನಾಗಿದೆ. ಅವರು ನನ್ನ ನನ್ನ ಬಗ್ಗೆ ಮಾತಾಡಿದ್ರಲ್ಲ, ಖುಷಿ ಆಯಿತು ನನಗೆ. ಅಂದರೆ ನಾವು ಸ್ವಲ್ಪ ನಾಲ್ಕು ಜನರಲ್ಲಿ ನಾವು ಪರಿಚಯ ಆಗಿದ್ದೀವಲ್ಲ, ನಮ್ಮನ್ನು ಜನ ಪರಿಚಯಿಸ್ತಾರೆ, ನಮ್ಮ ಬಗ್ಗೆನೂ ಮಾತಾಡ್ತಾರೆ, ನಮ್ಮನ್ನು ಹೊಗಳ್ತಾರೆ ಜನ. ತುಂಬ ಜನ ಇಲ್ಲ ಅಂದ್ರೂ ಸ್ವಲ್ಪ ಜನ ಆದರೂ ನಮ್ಮ ಬಗ್ಗೆ ಒಳ್ಳೆ ಮಾತಾಡ್ತಾರೆ ಅಂದರೆ ನಮಗೆ ತುಂಬ ಖುಷಿ ಆಗುತ್ತಲ್ವ? ಸೊ ಅವ್ರಿಗೆ ನಾನು ತುಂಬ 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 thank you ಹೇಳ್ತೀನಿ. Hema sis, thank you. ಇನ್ನೊಬ್ಬರು ಆಶಾ ರಾಣಿ ಮಲೆನಾಡು ಹುಡುಗಿ ಆಶಾ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾ ನಾನು ಬಂದು ಫೆಬ್ರವರಿಯಲ್ಲಿ ಲೈವ್ ಮಾಡಿದಾಗ ಅವರು ಮಾರ್ಚದಲ್ಲಿ ನನಗೆ ಪರಿಚಯ ಆಗಿದ್ದರು. ಅವತ್ತಿಂದನೂ ಇವತ್ತಿನವರೆಗೂ ತುಂಬ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ಯೂಟ್ಯೂಬ್ ಫ್ರೆಂಡ್ ಅವರು, ತುಂಬ ನಿಯರ್ ಡಿಯರ್ ಫ್ರೆಂಡ್ ಆಗಿದ್ದಾರೆ ಆಶಾ. ಅವರಂತೂ ಆಲ್ಮೋಸ್ಟ್ ಎಷ್ಟೋ ಸರಿ ನನ್ನ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ತುಂಬಾ ನನಗೆ ಖುಷಿಯಾಗುತ್ತೆ. ಅವರು ರೂಪಾ ಸಿಸ್ಟರ್, ರೂಪಾ ರೂಪಾ ಅಂತ ಬಹಳ ನನ್ನ ಬಗ್ಗೆ ಹೊಗಳ್ತಾ ಇರ್ತಾರೆ. ಏನೋ ಒಂಥರ ಆತ್ಮೀಯ ಬನ್ ಬಾಂಧವ್ಯ ಬೆಳೆದಿದೆ. ಭಾಳ ಚೆನ್ನಾಗಿ ನನ್ನ ಬಗ್ಗೆ ಮಾತಾಡ್ತಾರೆ. ರೀಸೆಂಟಾಗಿ ಒಂದು ಅವರಿಗೆ ತುಂಬ ಹುಷಾರಿರಲಿಲ್ಲ ಈ ಒಂದು ತಿಂಗಳಿಂದ, ಅವ್ರು ಆವಾಗ ಒಂದು ವೀಡಿಯೋ ಹಾಕಿದ್ರು, ಅದರಲ್ಲೂ ನನ್ನ ಬಗ್ಗೆ ಭಾಳಷ್ಟು ಮಾತಾಡಿದ್ದಾರೆ. ಅಂದರೆ ಭಾಳ ಖುಷಿ ಆಯಿತು, ಪಾಸಿಟಿವ್ ಎನರ್ಜಿ ಸಿಗುತ್ತೆ ಈ ಈ ಥರ ಬೇರೆಯವರೆಲ್ಲ ನಮಗೆ, ನಮ್ಮ ಫ್ರೆಂಡ್ಸ್ ನಮ್ಮ ಬಗ್ಗೆ ಮಾತಾಡ್ತಾರಲ್ಲ ಒಂದು ಹಾರ್ಟ್ಲಿಯಾಗಿ. ಯಾಕೆಂದರೆ ವೀಡಿಯೋ ಹಾಕ್ತೀವಿ, ಎಲ್ಲರೂ ಹಾಕ್ತಾರೆ ಅಲ್ವಾ, ಅವಾಗ ಏನೋ ಈ ಥರ ನಮ್ಮದು ಕಂಟೆಂಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಆದರೂ ನಮ್ಮ ನಮ್ಮ ನೇಚರು, ನಮ್ಮ ಸ್ವಭಾವ, ನಮ್ಮ ಮಾತಿನ ನಡವಳಿಕೆ, ನಮ್ಮ ನಡವಳಿಕೆ, ನಮ್ಮ ಬಿಹೇವಿಯರ್ ಬಗ್ಗೆ ಅಥವಾ ನಮ್ಮ ಅವ್ರ ಜೊತೆ ನಾವು ಯಾವ ಥರ ನಡ್ಕೊಳ್ತೀವಿ, ಅವ್ರು ಆ ಥರ ಮಾತಾಡಿದಾಗ ನಮ್ಗೆ ಭಾಳ ಖುಷಿಯಾಗುತ್ತೆ. ತುಂಬ ಅಂದರೆ ನೂರು ಜನ ಐವತ್ತು ಜನ ಮಾತಾಡಬೇಕು ಅಂತಿಲ್ಲ, ಇಬ್ಬರು ಮೂರು ನಾಲ್ಕು ಐದು ಜನರು ಮಾತಾಡಿದ್ರು ಅಷ್ಟೇ ನಮಗೆ ಖುಷಿಯಾಗುತ್ತೆ. ಅವರು ತುಂಬ ಹಾರ್ಟ್ಲಿಯಾಗಿ ಮಾತಾಡ್ತಾರಲ್ವ, ತುಂಬ ತುಂಬ ಚೆನ್ನಾಗಿ ಖುಷಿ ಅನಿಸುತ್ತೆ. ತುಂಬ ಚೆನ್ನಾಗಿ ನನ್ನ ಬಗ್ಗೆ ಎರಡು ಮೂರು ಸರಿ ಲೈವಲ್ಲೂ ಪದೇ ಪದೇ ಹೇಳ್ತಾರೆ ಅವರು, ಆಶಾ ಅವರು ತುಂಬ ಚೆನ್ನಾಗಿ ನನ್ನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಹಾಗಂತ ಇನ್ನೂ ಬೇರೆಯವರು ಹೇಳ ಹೇಳಲ್ಲ ಅಂತಲ್ಲ, ಹೇಳಿ ಅವ್ರು ಲೈವಿಗೆ ಹೋದಾಗಲೂ ಎಷ್ಟೋ ಜನ ತುಂಬ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಖುಷಿಯಾಗುತ್ತೆ. ಅದರಲ್ಲಿ ವಿಡಿಯೋದಲ್ಲೂ ಇವರು ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ಹೊಗಳಿ ಭಾಳ ಖುಷಿ ಆಯಿತು. ಹೊಗಳಿದರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ? ಅದು ಎಲ್ರಿಗೂ ಖುಷಿ ಆಗುತ್ತೆ ಅಲ್ವಾ? ಅಂದರೆ ಪ್ರತಿಯೊಬ್ಬರಿಗೂ ಹೊಗಳಿಕೆ ಇಷ್ಟ ಆಗುತ್ತೆ. ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಯಾರಾದರೂ ಅಪ್ರಿಷಿಯೇಟ್ ಮಾಡಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆ ನನಗೂ ಅವ್ರು ತುಂಬ ಇಷ್ಟ. ನಂಗೆ ಈ ಮೂರು ಜನರು ಚಾನಲ್ಲು ನಾನು ನೋಡ್ತೀನಿ, ಮೂರು ಜನರು ನಂಗೆ ತುಂಬ ಇಷ್ಟ, ಮೂರು ಜನರ ವೀಡಿಯೋನೂ ನೋಡ್ತೀನಿ, ಭಾಳ ಚೆನ್ನಾಗಿರುತ್ತೆ ಎಲ್ಲರದ್ದು. ಆಶಾ, ನೀವು ತುಂಬ ನನ್ನ ಬಗ್ಗೆ ತುಂಬ ಒಂದು ರೀತಿ ಭಾವನೆ, ಫ್ರೆಂಡು, ಡಿಯರ್ ಫ್ರೆಂಡಾಗಿದ್ದೀರ ನೀವು, ನನಗೂ ಭಾಳ ಇಷ್ಟ. ನಿಮ್ಮ ವೀಡಿಯೋನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತೀರಾ. ತುಂಬ thank you, thank you. ನನ್ನ ಬಗ್ಗೆ ಎಲ್ಲ ಸುಮಾರು ಆಲ್ಮೋಸ್ಟ್ ಯಾವಾಗಲೂ ಹೇಳ್ತಾ ಇರ್ತೀರ, ನನಗೂ ಇಷ್ಟ, ನಾನು ಹೇಳ್ತೀನಿ. ಹಾಗೆ ನೀವು ಮೂರು ಜನರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇನ್ನೂ ಭಾಳಷ್ಟು ಜನ ಇದ್ದಾರೆ ಇದೇ ಥರ ಚೆನ್ನಾಗಿ ಮಾತಾಡೋರು. ಆದರೆ ನನಗೆ ಕಾಮೆಂಟಲ್ಲಿ, ವೀಡಿಯೋದಲ್ಲಿ ಈ ಥರ ನನ್ನ ಬಗ್ಗೆ ಹೇಳಿದ್ರಲ್ಲ, ಅದಕ್ಕೆ ಖುಷಿಯಾಗಿ ನಾನು ನಿಮ್ಮ ಬಗ್ಗೆ, ನಾನು ಮೂರು ಜನರ ಬಗ್ಗೆಯೂ ಹೇಳಿದೆ. ಮತ್ತೇನು ಬೇರೆಯವ್ರ ಬಗ್ಗೆ ನಾನು ಹೇಳಿಲ್ಲ ಅಂದರೆ ಅವ್ರು ಯಾರೂ ಏನೂ ಅಲ್ಲ ಅಂತಲ್ಲ, ಅವರು ಎಲ್ಲರೂ ತುಂಬ ಒಳ್ಳೆಯವರೇ. ಬಟ್ ನನಗೆ ಒಂದು ಏನೋ ಒಂದು ನನ್ನ ಹೆಸರು ತಗೊಂಡಿದ್ದಕ್ಕೆ ವಿಡಿಯೋದಲ್ಲಿ ಭಾಳ ಖುಷಿಯಾಗಿ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ ಅಷ್ಟೇ. ಮತ್ತು ಯಾರೂ ಏನೂ ಇದ್ರ ಬಗ್ಗೆ ಏನು ತಪ್ಪು ತಿಳ್ಕೊಬೇಡಿ. ಆಮೇಲೆ ನಂದು ಎರಡು ವರ್ಷ ಆಯಿತು ಇವತ್ತಿಗೆ, ಅಂದರೆ ಟ್ವೆಂಟಿ ಅನ್ನಲ್ಲ, ನಾನು ಮೊದಲೇ ಹೇಳಿದೆ, ಇಪ್ಪತ್ತನೇ ತಾರೀಕು ಇಪ್ಪತ್ತು ಟು ಟ್ವೆಂಟಿ ಟ್ವೆಂಟಿ ಟೂ ಇಸ್ವಿ ಅದಲ್ಲಿ ನಂದು ಎರಡು ವರ್ಷ ಚಾನಲ್ಲು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ಮೊದಲು ಹಿಂದಿ ವೀಡಿಯೋ ಹಾಕ್ತಿದ್ದೆ, ಈಗ ಕನ್ನಡನೇ ಹಾಕ್ತೀನಿ. ಮೋನೋಟೈಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಿನ್ನಿಗೆ ಅಪ್ಲೈ ಮಾಡಬೇಕು, ಮೂರು ತಿಂಗಳಾಯಿತು, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನಂದು, ಅದನ್ನೆಲ್ಲ ಆಮೇಲೆ ಇನ್ನೊಂದು ದಿನ ಹೇಳ್ತೀನಿ.
ಆಮೇಲೆ ಪಿನ್ ಬಂದಮೇಲೆ ನಾನು ಮತ್ತೆ ವೀಡಿಯೋನು ಮಾಡ್ತೀನಿ. ಹೀಗೆ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಟೈಮ್ ಬಂದವರಾದರೆ, ಆಮೇಲೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ. ಒಂದು ಸಣ್ಣ ವೀಡಿಯೋ ಇದು, ನಿಮ್ಮ ನಂದು ಒಂದು ಜ ಜೆಸ್ಚರ್ ಅಂತಲೇ ಹೇಳ್ಬೋದು ಅವ್ರಿಗೆ thanks ಹೇಳೋದು. ಆಮೇಲೆ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, thank you, thank you, thank you. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸಬ್ರು ಯಾರೇ ಬಂದವರಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಓಕೆನಾ? Thank you friends, bye bye.